Hi friends, welcome back to Asha's Plants and Flowers YouTube channel. ಗುಲಾಬಿ ಗಿಡ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೂವು ನೋಡಿದರೆ ತುಂಬ ಖುಷಿ ಅನಿಸುತ್ತೆ. ಇಷ್ಟು ದೊಡ್ಡ ಸೈಜ್ನ ಹೂವು, ಅದು ಚಿಕ್ಕ ಕಟಿಂಗ್ನಲ್ಲಿ ಗ್ರೋ ಬ್ಯಾಗ್ನಲ್ಲಿ ನೆಟ್ಟಿರುವಂಥ ಒಂದು ಗುಲಾಬಿ ಗಿಡ. ನಿಮ್ಮ ಗಿಡದಲ್ಲೂ ಇದೇ ರೀತಿ ಹೂಗಳು ಬರಬೇಕಾ? ಇದೇ ರೀತಿ ಹಚ್ಚ ಹಸಿರಾಗಿರಬೇಕು ಗಾರ್ಡನ್, ಈ ರೀತಿ ಬಂಚಸ್ನಲ್ಲಿ ಹೂಗಳು ಬರಬೇಕು, ಜೊತೆಗೆ ಗಿಡದ ಎನರ್ಜಿ ಕೂಡ ಸ್ಟೋರ್ ಆಗಿರಬೇಕು, ಗಿಡದಲ್ಲಿ ಯಾವುದೇ ಸಮಸ್ಯೆ ಬರಬಾರ್ದು ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾನು ಡೈಲಿ ನನ್ನ ಗಿಡಗಳಿಗೆ ಏನು ಫೀಡ್ ಮಾಡ್ತೀನಿ, ಯಾವ ರೀತಿ ಫರ್ಟಿಲೈಸರ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಡೈಲಿ ಶೇರ್ ಮಾಡ್ತಾನೆ ಇರ್ತೀನಿ. ನೋಡ್ತಾ ಇರ್ಬೋದು ನನ್ನ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಸುಂದರವಾದಂತಹ ದೊಡ್ಡ ಸೈಜ್ನಲ್ಲಿ ಫ್ಲವರ್ಸ್ ಬಂದಿದೆ, ಬಂಚಸ್ನಲ್ಲಿ ಮೊಗ್ಗುಗಳು ಬರ್ತಾ ಇದೆ, ಚಿಕ್ಕ ಕಟಿಂಗ್ಸ್ಗಳಲ್ಲೂ ಫ್ಲವರ್ಸ್ ಕಂಟಿನ್ಯೂಸ್ ಆಗಿದೆ. ಇಷ್ಟಾದರೂ ಕೂಡ ಗಿಡದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಯಾಕೆ? ಗಿಡದಲ್ಲಿ ಚಿಗುರು ಕಂಟಿನ್ಯೂಸ್ ಆಗಿದೆ, ಎಲೆಗಳೆಲ್ಲ ಏನಾಯಿತು ಅಂತಂದರೆ ಮಳೆಗೆ ಉದುರೋಯ್ತು. ನಾನು ಅದರಲ್ಲಿ ಎಲ್ಲೋ ಆಗಿರುವಂಥ, ಒಣಗಿರುವಂಥ, ಫಂಗಸ್ ಬಂದಿರುವಂಥ ಎಲೆಗಳನ್ನು ಏನು ಮಾಡಿದೆ ಅಂತಂದರೆ ರಿಮೂವ್ ಮಾಡಿ ತೆಗೆದುಬಿಟ್ಟೆ. ಈ ರೀತಿ ರಿಮೂವ್ ಮಾಡಿ ತೆಗೆಯೋದ್ರಿಂದ ಗಿಡದ ಎನರ್ಜಿ ತುಂಬ ಚೆನ್ನಾಗಿ ಉಳ್ಕೊಳ್ಳುತ್ತೆ. ನಾವು ಅದರಲ್ಲಿ ಆ ಎಲೆಗಳನ್ನು ಹಾಗೆ ಬಿಟ್ಟರೆ ಅಂತಂದರೆ ಆ ಎಲೆಗಳು ಬೇರೆ ಒಂದು ಸ್ಟೆಮ್ನ ಜೊತೆ ಏನು ಎನರ್ಜಿಯನ್ನು ಹೀರ್ಕೊಳ್ತಾ ಇರುತ್ತೋ ಆ ಒಣಗಿರುವಂಥ ವೇಸ್ಟ್ ಆಗಿರುವಂಥ ಬ್ರಾಂಚಸ್ ಕೂಡ ಎನರ್ಜಿಯನ್ನು ಹೀರ್ಕೊಳ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಒಣಗಿರುವಂಥ ವೇಸ್ಟ್ ಇರುವಂಥ ಎಲೆಗಳನ್ನು ಗಿಡದಿಂದ ಮೇಲಿನ ಮೇಲೆ ರಿಮೂವ್ ಮಾಡ್ತಾನೆ ಇರಬೇಕು. ಇನ್ನೊಂದು ಮುಖ್ಯವಾದ ಕಾರಣ ಏನು ಅಂತಂದರೆ, ನಾವು ಈ ರೀತಿ ಒಣಗಿರುವಂಥ ಎಲೆಗಳನ್ನು ಅದರಲ್ಲೇ ಬಿಟ್ಟು ಅದು ಒಣಗಿ ನಂತರ ಹಾಳಾಗೋವರೆಗೂ ಅದರಲ್ಲೇ ಬಿಟ್ಬಿಟ್ವಿ ಅಂತಂದರೆ ಅದು ಮಣ್ಣಿನಲ್ಲಿ ಬಿದ್ದು ಮಣ್ಣಿನಲ್ಲೂ ಕೂಡ ಫಂಗಸ್ ಬರುತ್ತೆ. ಇನ್ನೊಂದೇನು, ಈ ರೀತಿ ನ್ಯೂ ನ್ಯೂ ಗ್ರೋತ್ ಬರ್ತಾ ಇದ್ರೆ, ಚಿಗುರು ಬರ್ತಾ ಇದ್ರೆ ಆ ವೇಸ್ಟ್ ಬ್ರಾಂಚಸ್ಗೆ ಹೋಗುವಂಥ fertilizer ಹಾಕುವಂಥ ಏನು ಎನರ್ಜಿ ಇರುತ್ತೆ ಈ ವೇಸ್ಟ್ ಬ್ರಾಂಚಸ್ ಹೀರ್ಕೊಳ್ಳುತ್ತೆ, ಚೆನ್ನಾಗಿ ಆ ಒಂದು ಚಿಗುರುಗಳಿಗೆ ಹೊಸ ಒಂದು ಬ್ರಾಂಚಸ್ಗಳಿಗೆ ತಲುಪಲ್ಲ. ಹಾಗಾಗಿ ನಾವು ಈ ರೀತಿ ವೇಸ್ಟ್ ಆಗಿರುವಂಥ ಎಲೆಗಳಾಗಿರ್ಬೋದು, ಬ್ರಾಂಚಸ್ ಆಗಿರ್ಬೋದು ರಿಮೂವ್ ಮಾಡಿ ಮೇಲಿನ ಮೇಲೆ ತೆಗಿತಾ ಇರಬೇಕು. ನೋಡ್ತಾ ಇರ್ಬೋದು ಪಾಟ್ನಲ್ಲಿ ಯಾವ ರೀತಿ ಎಲೆಗಳು ಒಣಗಿ ಬಿದ್ದುಬಿಟ್ಟಿರತ್ತೆ. ನೆಕ್ಸ್ಟ್ ಬರುವಂಥ ಪಾಯಿಂಟ್ ಏನು ಅಂತಂದ್ರೆ, ಈ ರೀತಿ ಹೂಗಳು ಅರಳಿದ ನಂತರ ವೇಸ್ಟ್ ಆಗಿರುವಂಥ ಬ್ರಾಂಚಸ್, ಡೆಡ್ ಬ್ರಾಂಚಸ್ ಏನಿರುತ್ತೆ, ಅದರಲ್ಲಿ ಇನ್ನು ಹೂ ಬರಲ್ಲ ಅನ್ನುವಂಥ ಬ್ರಾಂಚಸ್ ಏನಿರುತ್ತೆ ಅದನ್ನ ನೀವು ಲೈಟ್ ಆಗಿ ಪ್ರೂನಿಂಗ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ಕೂಡ ಗಿಡದ ಒಂದು ಎನರ್ಜಿ ಸೇವ್ ಆಗೋದ್ರ ಜೊತೆಗೆ ಮುಂದೆ ಬರುವಂಥ ಬ್ರಾಂಚಸ್ ಹೆಲ್ದಿ ಆಗಿರುತ್ತೆ, ಹೂಗಳು ಕೂಡ ಚೆನ್ನಾಗಿ ಬರುತ್ತೆ. ಪ್ರೂನಿಂಗ್ ಮಾಡೋದ್ರಿಂದ ಗಿಡದಲ್ಲಿ ಚಿಗುರು ಏನಾಗುತ್ತೆ ಅಂತಂದ್ರೆ ಬೇಗ ಬರುತ್ತೆ. ನೀವು ಮಳೆಗಾಲದಲ್ಲಿ ಚೆನ್ನಾಗಿ ಪ್ರೂನ್ ಮಾಡಿದ್ರೆ ಇವಾಗ ನೆಕ್ಸ್ಟ್ ಅದರಲ್ಲಿ ಫ್ಲವರ್ಸ್ ಬಂದ್ಬಿಟ್ಟು ಮತ್ತೆ ಅದು ಓಲ್ಡ್ ಬ್ರಾಂಚಸ್ ಆಗಿದ್ರೆ ಲೈಟಾಗಿ ಪ್ರೂನಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಗಿಡ ತನ್ನ ಎನರ್ಜಿಯನ್ನ ಪಡ್ಕೊಳ್ಳುತ್ತೆ. ನೀವು ಇವಾಗ ಹಾರ್ಡ್ ಪ್ರೂನಿಂಗ್ ಮಾಡಬೇಕಾ ಬೇಡವಾ ಅಂತ ಪ್ರಶ್ನೆ ಕೇಳೋದಾದ್ರೆ, ಇವಾಗ ಹಾರ್ಡ್ ಪ್ರೂನಿಂಗ್ ಮಾಡೋದು ಬೇಡ. ಯಾಕಂತಂದ್ರೆ ಇವಾಗ ಇದರ ಗ್ರೋತ್ ಪೀರಿಯಡ್ ಇರೋದ್ರಿಂದ ನೀವು ಇವಾಗ ಇದರ ಹೆಚ್ಚಿನ ಬ್ರಾಂಚಸ್ ಅನ್ನ ಹೆಚ್ಚಿನ ಒಂದು ಪ್ರೂನಿಂಗ್ ಅನ್ನ ಮಾಡಿದ್ರೆ ಇದು ಮತ್ತೆ ಚಿಗುರನ್ನ ಪಡ್ಕೊಂಡು ಮತ್ತೆ ಅದರಲ್ಲಿ ಫ್ಲವರ್ಸ್ ಬರೋದಕ್ಕೆ ಟೈಮ್ ಅನ್ನ ತಗೊಳ್ಳೋದ್ರಿಂದ ಇದರ ಫ್ಲವರಿಂಗ್ ಪೀರಿಯಡೇ ಮುಗಿದೋಗಿರುತ್ತೆ. ಹಾಗಾಗಿ ಇವಾಗ ಸಾಧ್ಯವಾದಷ್ಟು ಲೈಟ್ ಪ್ರೂನಿಂಗ್ ಅನ್ನ ಮಾಡಿ ಇದಕ್ಕೆ ಚೆನ್ನಾಗಿ ನೀವು ಫರ್ಟಿಲೈಸರ್ ಮಾಡಿದ್ರೆ ನಿಮ್ ಗಿಡದಲ್ಲೂ ಕೂಡ ಚೆನ್ನಾಗಿ ಫ್ಲವರ್ಸ್ ಖಂಡಿತ ಬರುತ್ತೆ. ನೋಡಿ, ನಾನು ಯಾವ ರೀತಿ ಒಣಗಿರುವಂತಹ ವೇಸ್ಟ್ ಇರುವಂತಹ ಎಲೆಗಳನ್ನ ರಿಮೂವ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ನೀವು ಕೂಡ ಮಾಡೋದ್ರಿಂದ ಗಿಡ ಹೆಲ್ದಿಯಾಗೂ ಕಾಣುತ್ತೆ ಹಾಗೂ ನಾವು ಹಾಕುವಂತ ಫರ್ಟಿಲೈಸರ್ ಸಂಪೂರ್ಣವಾಗಿ ಗಿಡದ ಎಲ್ಲ ಹೆಲ್ದಿ ಬ್ರಾಂಚಸ್ಗೆ ತಲುಪತ್ತೆ. ಪಾಟ್ನಲ್ಲಿರುವಂತಹ ಕಸವನ್ನ ಈ ರೀತಿ ಒಣಗಿರುವಂತಹ ಎಲೆಗಳನ್ನು ಕೂಡ ರಿಮೂವ್ ಮಾಡಿ ಇವಾಗ ನೀವೇನ್ ಮಾಡ್ಬೇಕು, ಗಿಡದ ಒಂದು ಮಣ್ಣನ್ನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಮಣ್ಣು ಏನಾಗಿರುತ್ತೆ ಅಂದ್ರೆ ಮಳೆಗೆ ತುಂಬಾ ಟೈಟ್ ಆಗಿ ಹೋಗ್ಬಿಟ್ಟಿರುತ್ತೆ. ನನ್ನ ಪಾಟಲ್ಲಿ ಆ ರೀತಿ ಯಾವುದೇ ಸಮಸ್ಯೆ ಇಲ್ಲ. ಯಾಕಂತಂದ್ರೆ ನಾನು ವೆಲ್ ಡ್ರೈನ್ ಸಾಯಿಲ್ ಅನ್ನ ರೆಡಿ ಮಾಡ್ಕೊಳ್ಳೋದ್ರ ಜೊತೆಗೆ ಇದರಲ್ಲಿ ರೈಸ್ ಹಸ್ಕ್ ಹಾಗೂ ಸ್ಯಾಂಡನ್ನ ಅಂದ್ರೆ ಮರಳನ್ನ ಮಿಕ್ಸ್ ಮಾಡಿರೋದ್ರಿಂದ ನನ್ನ ಪಾಟ್ನಲ್ಲಿ ಮಣ್ಣು ತುಂಬಾ ಹೆಲ್ದಿ ಆಗಿದೆ, ಜೊತೆಗೆ ವೆಲ್ ಡ್ರೈನ್ ಕೂಡ ಆಗಿದೆ. ಇದಕ್ಕೇನು ಉದಾಹರಣೆ ಅಂತಂದ್ರೆ ನಾನು ನೆಟ್ಟಿರುವಂಥ ಇದೇ ಗಿಡದ ಕಟ್ಟಿಂಗ್ಸ್ ಎಲ್ಲ ಗ್ರೋ ಆಗಿದ್ದು ತುಂಬಾ ಹೆಲ್ದಿ ಆಗಿದೆ. ಇದಕ್ಕೆ ಮಣ್ಣು ಒಂದು ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಈ ಒಂದು ಕಟ್ಟಿಂಗ್ಸ್ ಅನ್ನ ಹಚ್ಚೋದನ್ನ ಕೂಡ ನಾನು ನಿಮ್ಗೆ ನನ್ನ ಹಿಂದಿನ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ಕೊಳ್ಬಹುದು. ನೆಕ್ಸ್ಟ್ ಪ್ರಶ್ನೆ ಏನು ಅಂತಂದ್ರೆ, ಇವಾಗ ನಾವು ಕಟಿಂಗ್ಸ್ ಅನ್ನ ಗ್ರೋ ಮಾಡ್ಬೋದಾ? ಎಸ್, ನೀವು ಇನ್ನೂ ಕೂಡ ಕಟಿಂಗ್ಸ್ ಅನ್ನ ನೆಡಬಹುದು. ಯಾಕಂತಂದ್ರೆ ಗುಲಾಬಿ ಗಿಡದ ಸೀಸನ್ ಇವಾಗ ಇನ್ನೂ ಚೆನ್ನಾಗಿ ಆಗ್ತಾ ಇರೋದ್ರಿಂದ, ಇವಾಗ ಶುರು ಆಗಿರೋದ್ರಿಂದ ಗುಲಾಬಿ ಗಿಡದ ಕಟಿಂಗ್ಸ್ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀವು ನೆಟ್ಟು ಬೆಳೆಸ್ಕೊಳ್ಬಹುದು. ಕೇವಲ ಅದರಲ್ಲಿ ಒಂದೇ ಒಂದು ಕಟಿಂಗ್ ಮಾತ್ರ ಒಣಗೋಗಿದೆ, ಉಳಿದೆಲ್ಲ ಕಟಿಂಗ್ಸ್ಗಳು ತುಂಬಾ ಚೆನ್ನಾಗಿ ಬೆಳೆದಿದೆ. ಹೀಗಿರುವಾಗ ನಾವು ಇದಕ್ಕೆ ಯಾವ ರೀತಿ ಫರ್ಟಿಲೈಸರ್ ಮಾಡಬೇಕು ಅನ್ನೋದಾದ್ರೆ, ನೋಡಿ, ನಾನು ನಮ್ಮ ಕಿಚನ್ನಲ್ಲೇ ಸಿಗುವಂಥ ಒಂದು ಒಳ್ಳೆಯ ಒಂದು ವಸ್ತುವಿನಿಂದ ಯಾವ ರೀತಿ ಫರ್ಟಿಲೈಸರ್ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸಾಸಿವೆ ಕಾಳುಗಳನ್ನ ತಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಎಲ್ಲೋ ಇದ್ರೆ ಎಲ್ಲೋ ಸಾಸಿವೆ ತಗೊಳ್ಳಿ. ಈ ರೀತಿ ಕಪ್ಪು ಬಣ್ಣದ ಸಾಸಿವೆ ಕಾಳುಗಳಿದ್ರೆ ಇವುಗಳನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಈ ಸರ್ಸೋ ಖಲಿ ಏನ್ ಬರುತ್ತಲ್ಲ ಅದೇ ರೀತಿ ಇದು ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ phosphorus, potassium, nitrogen, zinc, iron ತುಂಬಾ ಚೆನ್ನಾಗಿರೋದ್ರಿಂದ ಗಿಡದ ಹೆಲ್ತ್ಗೆ ತುಂಬಾ ಒಂದು ಬೆನಿಫಿಟ್ ಅನ್ನ ಕೊಡುತ್ತೆ. ನೋಡಿ, ನಾನಿದನ್ನ ಮಣ್ಣನ್ನ ಚೆನ್ನಾಗಿ ಪಾಟ್ನಲ್ಲಿ ಲೂಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸೈಡಲ್ಲಿ ಸ್ಪೇಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಇವಾಗ ಇದಕ್ಕೆ ನಾವು ಈ ಒಂದು ಫರ್ಟಿಲೈಸರ್ ಕೊಡೋದ್ರಿಂದ ಗಿಡದ ಎಲ್ಲ ಒಂದು ಬೇಕಾಗಿರುವಂತ ಪೋಷಕಾಂಶಗಳು ಇದರಲ್ಲಿ ಇರೋದ್ರ ಜೊತೆಗೆ ನೋಡ್ತಾ ಇರ್ಬೋದು ಎರೆಹುಳುಗಳು ಕೂಡ ಮಣ್ಣಿನಲ್ಲಿ ಕಾಣಿಸ್ತಾ ಇದೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂತಂದ್ರೆ ನನ್ನ ಪಾಟ್ನಲ್ಲಿರುವಂತಹ ಮಣ್ಣು ತುಂಬಾ ಹೆಲ್ದಿ ಆಗಿದೆ. ಈ ರೀತಿ ಸೈಡ್ನಲ್ಲಿ ಮಾಡ್ಕೊಂಡ್ಬಿಟ್ಟು ನಾನೇನ್ ಸರ್ಸೋ ಕಲಿ ತಗೊಂಡಿದ್ನಲ್ಲ ಅದನ್ನು ನೀವು ಚೆನ್ನಾಗಿ ಪೌಡರ್ ಮಾಡಿ ತಗೊಳ್ಬೇಕು. ಯಾಕಂತಂದರೆ ನಾವು ಹಾಗೆ ಕಾಳುಗಳನ್ನು ಹಾಕಿದ್ರೆ ಅದು ಡಿಕಂಪೋಸ್ ಆಗಿ ಅದರ ಫರ್ಟಿಲೈಸರ್ ಗಿಡಗಳಿಗೆ ತಲುಪೋದಕ್ಕೆ ತುಂಬ ಟೈಮನ್ನು ತಗೊಳುತ್ತೆ. ಹಾಗಾಗಿ ನೀವು ಇದನ್ನು ಫೈನ್ ಪೌಡರ್ ರೆಡಿ ಮಾಡ್ಕೊಳ್ಬೇಕು. ಸಾಧ್ಯವಾದಷ್ಟು ತುಂಬ ಸ್ಮೂತಾಗಿ ಪೌಡರ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಣ್ಣಿನ ಪಾಟ್ನ ಸೈಡ್ನಲ್ಲಿ ನೀವು ಪ್ಲೇಸ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಈ ಪೌಡರ್ನ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಇದು ತುಂಬ ಹೀಟ್ ಒಂದು ಉಷ್ಣತೆಯನ್ನು ಹೊಂದಿರೋದ್ರಿಂದ ತುಂಬ ಬೇರಿನ ಹತ್ರ ಹಾಕೋದ್ರಿಂದ ಕೆಲವೊಂದ್ಸರಿ ಏನಾಗುತ್ತೆ ಅಂತಂದರೆ ಗಿಡಗಳಿಗೆ ತೊಂದರೆ ಕೂಡ ಉಂಟಾಗ್ಬೋದು. ಹಾಗಾಗಿ ಬೇರುಗಳನ್ನು ಬಿಟ್ಟು ಸ್ವಲ್ಪ ಸೈಡ್ನಲ್ಲಿ ನೀವು ಈ ರೀತಿ ಹಾಕೋದ್ರಿಂದ ಇದು ಸ್ಲೋ ಆಗಿ ರಿಲೀಸ್ ಆಗೋದ್ರ ಜೊತೆಗೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಕೂಡ ಉಂಟಾಗಲ್ಲ. ನೋಡ್ತಾ ಇರ್ಬೋದು ಕಟಿಂಗ್ಸ್ ಇದೆ. ಕಟಿಂಗ್ಸ್ಗಳ ಹತ್ರನೂ ಕೂಡ ನಾನು ಇದನ್ನ ಸ್ವಲ್ಪ ಪ್ರಮಾಣದಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಯಾಕಂತಂದ್ರೆ ಈ ಕಟಿಂಗ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಗ್ರೋ ಆಗಿ ಇವು ಕೂಡ ಮುಂದೆ ಒಂದು ದೊಡ್ಡ ಗಿಡವಾಗಿ ಬೆಳೆಯುತ್ತೆ. ನೋಡಿ, ಒಂದು ಗಿಡಕ್ಕೆ ನೀವು ಒಂದು ಸ್ಪೂನ್ನಷ್ಟು ಹಾಕಿದ್ರೆ ಸಾಕು, ಇದಕ್ಕಿಂತ ಹೆಚ್ಚಿಗೆ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನ ನೀವು ಫ್ಲವರಿಂಗ್ ಪ್ಲಾಂಟ್ಸ್ಗೆ ಹಾಕೋದ್ರಿಂದ ಗಿಡದ ಒಂದು ಬೇಸಿಕ್ ನೀಡ್ಸ್ ಏನಿರುತ್ತೆ, ಫಾಸ್ಫೋರಸ್, ಪೊಟ್ಯಾಷಿಯಂ ಹಾಗೂ ನೈಟ್ರೋಜನ್ ಇವೆಲ್ಲವೂ ಇದರಲ್ಲಿರೋದ್ರಿಂದ ನೀವು ಇದು ಒಂದು ಫರ್ಟಿಲೈಸರ್ ಹಾಕಿದ್ರೆ ಸಾಕು, ನಿಮ್ಮ ಗಿಡದ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗೋದ್ರ ಜೊತೆಗೆ ನಿಮ್ಮ ಗಿಡದಲ್ಲಿ ಬಂಚಸ್ನಲ್ಲಿ ಫ್ಲವರ್ ಖಂಡಿತ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಲೈಟಾಗಿ ಪ್ರೂನಿಂಗ್ ಮಾಡಿರೋದ್ರಿಂದ ಈ ನನ್ನ ಎಲ್ಲ ಗುಲಾಬಿ ಗಿಡದಲ್ಲಿ ಬೇಸಿಗೆಯಲ್ಲೂ ಇದೇ ರೀತಿ ಫ್ಲವರ್ಸ್ ಬರ್ತಾ ಇತ್ತು. ಇವಾಗ ಮಳೆಗಾಲದಲ್ಲೂ ಅದೇ ರೀತಿ ಫ್ಲವರ್ಸ್ ಬಂತು. ನೆಕ್ಸ್ಟ್ ಏನಾಗ್ತಾ ಇದೆ, ಇವಾಗ ಚಳಿ ಪ್ರಾರಂಭ ಆಗಿದ್ರು ಕೂಡ ಅದೇ ರೀತಿ ಮೊಗ್ಗುಗಳು ಬರ್ತಾನೆ ಇದೆ. ನೀವು ಒಣಗಿರುವಂತಹ ಎಲೆಗಳನ್ನ, ಡೆಡ್ ಬ್ರಾಂಚನ್ನ ತೆಗಿತಾ ಹೋದ್ರೆ ನಿಮ್ ಗಿಡದಲ್ಲೂ ಕೂಡ ಈ ರೀತಿ ಫ್ಲವರ್ಸ್ ಬರೋದಲ್ಲಿ, ಈ ರೀತಿ ಬ್ರಾಂಚಸ್ ಬರೋದ್ರಲ್ಲಿ ಎರಡು ಮಾತಿಲ್ಲ. ನೆಕ್ಸ್ಟ್ ಬಂದು ನೀವು ಯಾವುದೇ ಗಿಡವನ್ನ ಪ್ರೂನಿಂಗ್ ಮಾಡಿ ಸಾಫ್ಟ್ ಆಗಿರ್ಬೋದು, ಹಾರ್ಡ್ ಆಗಿರ್ಬೋದು, ಅದರ ಟಿಪ್ ಮೇಲೆ ಫಂಗಿಸೈಡ್ ಆಗಿರ್ಬೋದು, ಅರಿಶಿನ ಪುಡಿ ಆಗಿರ್ಬೋದು, ವ್ಯಾಸ್ಲಿನ್ ಆಗಿರ್ಬೋದು, ಯಾವುದಾದ್ರೂ ಒಂದನ್ನ ಅದರಲ್ಲಿ ಹಚ್ಚೋದನ್ನ ಮರಿಬೇಡಿ. ಇಲ್ಲ ಅಂತಂದ್ರೆ ಗುಲಾಬಿ ಗಿಡದಲ್ಲಿ ಬರುವಂತಹ ಒಂದು ಮುಖ್ಯವಾದ ಸಮಸ್ಯೆ ಏನು ಅಂತಂದ್ರೆ ಡೈಬ್ಯಾಕ್ ಪ್ರಾಬ್ಲಮ್. ಈ ರೀತಿ ಬ್ರಾಂಚಸ್ ಅನ್ನ ನಾವು ಸೀಲ್ ಮಾಡದೆ ಹೋದ್ರೆ, ಅದನ್ನ ಕ್ಲೋಸ್ ಮಾಡದೆ ಹೋದ್ರೆ ಮೇಲ್ಗಡೆಯಿಂದ ಏನಾಗುತ್ತೆ ಅಂತಂದ್ರೆ ಗುಲಾಬಿ ಗಿಡ ಒಣಗ್ತಾ ಬರುತ್ತೆ. ನಾನು ಈ ವಿಡಿಯೋನಲ್ಲಿ ನಿಮಗೆ ಫಂಗಿಸೈಡ್ ಹಚ್ಚೋದನ್ನ ತೋರಿಸ್ತಾ ಇಲ್ಲ, ಯಾಕಂತಂದ್ರೆ ನಾನು ಇದಕ್ಕೆ ಸ್ವಲ್ಪ ನೀಮ್ ಆಯಿಲನ್ನು ಕೂಡ ಸ್ಪ್ರೇ ಮಾಡಬೇಕಾಗಿದೆ. ಹಾಗಾಗಿ ನಾನು ಅದನ್ನ ಸ್ಪ್ರೇ ಮಾಡಿಬಿಟ್ಟು ನೆಕ್ಸ್ಟ್ ಫಂಗಿಸೈಡನ್ನು ಹಚ್ತೀನಿ. ನೋಡಿ, ಈ ರೀತಿ ಆ ಗಿಡದಲ್ಲಿರುವಂಥ ಡೆಡ್ ಬ್ರಾಂಚಸ್ ಅನ್ನ, ಒಣಗಿರುವಂಥ ಎಲೆಗಳನ್ನ ರಿಮೂವ್ ಮಾಡಿದಾಗ ನಮ್ಗೆ ಏನು ಅರ್ಥ ಆಗುತ್ತೆ ಅಂತಂದ್ರೆ ಇವಿಷ್ಟು ಎಲೆಗಳು, ಇದಿಷ್ಟು ಬ್ರಾಂಚಸ್ ಏನಾಗ್ತಾ ಇತ್ತು, ಒಂದು ಮಣ್ಣಿನಲ್ಲಿರುವಂಥ ಸತ್ವಗಳನ್ನ ಹೀರ್ಕೊಳ್ತಾ ಇತ್ತು. ನೋಡಿ, ಈ ರೀತಿ ನ್ಯೂ ನ್ಯೂ ಶೂಟ್ಸ್ ಏನಾಗುತ್ತೆ ಅಂತಂದ್ರೆ ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ. ನಾವು ಆ ಒಣಗಿರುವಂಥ ಎಲೆಗಳನ್ನ ಬಿಡೋದ್ರಿಂದ ಗಿಡದ ಒಂದು ಕಳೆ ಕೂಡ ಹೊರಟೋಗುತ್ತೆ.
ನೋಡಿ, ಇದು ಕೂಡ ಗುಲಾಬಿ ಗಿಡದ ಎಲ್ಲಾ ಎಲೆಗಳು ಒಣಗಿ ಉದುರೋಗಿತ್ತು ಮಳೆಗಾಲದಲ್ಲಿ. ಇವಾಗ ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಗ್ರೋತ್ ಕಾಣಿಸ್ತಾ ಇದೆ. ಈ ರೀತಿ ಬಂದಾಗ ಇನ್ನೊಂದು ಮುಖ್ಯವಾದ ಕೆಲಸ ಏನ್ ಮಾಡ್ಬೇಕು ಅಂತಂದ್ರೆ, ನೀವು ದಿನಕ್ಕೆ ಒಂದು ಸಾರಿ ಪ್ಲೇನ್ ವಾಟರ್ನಿಂದ ಸ್ಪ್ರೇ ವಾಟರನ್ನು ಸ್ಪ್ರೇ ಮಾಡೋದ್ರ ಜೊತೆಗೆ ನೀಮ್ ಆಯಿಲ್ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡೋದನ್ನ ಮರಿಬೇಡಿ. ಇದರಿಂದ ಗಿಡ ಇನ್ನಷ್ಟು ಹೆಲ್ದಿ ಆಗೋದ್ರ ಜೊತೆಗೆ ಫ್ಲವರ್ಸ್ ಕೂಡ ತುಂಬಾ ಚೆನ್ನಾಗಿ ನಮಗೆ ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಗೆ ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ ಅಂತ ಹೇಳ್ತಾ, thanks for watching.